Taste Daily. Taste the Daily.
Bihar ಚುನಾವಣೆಗೆ ಇನ್ನೆರಡೇ ದಿನ ಬಾಕಿ ಇರೋದು. ನವೆಂಬರ್ ಆರನೇ ತಾರೀಕು ಮೊದಲ ಹಂತದ ಮತದಾನ ಇರುತ್ತೆ. ಬಿಹಾರದಲ್ಲಿ ಇವತ್ತು ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳುತ್ತೆ. ಮೊದಲ ಹಂತದ ಕ್ಷೇತ್ರಗಳಲ್ಲಿ ಪ್ರಚಾರಕ್ಕೆ ಇವತ್ತೇ ತೆರೆ ಬೀಳುತ್ತೆ. ಕಾರಣ, ಬಿಹಾರದಲ್ಲಿ ಎರಡು ಹಂತದ ಮತದಾನ ನಡೆಯುತ್ತೆ. ಆರನೇ ತಾರೀಕು, ಹನ್ನೊಂದನೇ ತಾರೀಕು, ಹದಿನಾಲ್ಕಕ್ಕೆ ರಿಸಲ್ಟ್ ಬರುತ್ತೆ. ಈಗ ಮೊದಲ ಹಂತದ ಚುನಾವಣಾ ಪ್ರಚಾರಕ್ಕೆ ಅಂದ್ರೆ ಮೊದಲ ಹಂತದಲ್ಲಿ ಆರನೇ ತಾರೀಕು ಚುನಾವಣೆ ನಡೆಯೋದು. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟ ಪ್ರಚಾರಕ್ಕೆ ಇವತ್ತೇ ತೆರೆ ಬೀಳುತ್ತೆ. ಯಾರ್ಯಾರು ಪ್ರಚಾರ ಮಾಡ್ತಾ ಇದ್ದಾರೋ, ರ್ಯಾಲಿಗಳನ್ನ ಮಾಡೋದು, ಸಭೆ ಕಾರ್ಯಕ್ರಮಗಳನ್ನ ಮಾಡೋದ್ರ ಮೂಲಕ ಎಲ್ಲ ಪ್ರಚಾರ ಮಾಡ್ತಾ ಇದ್ರಲ್ಲ, ಅದೆಲ್ಲವೂ ಕೂಡ ಬಹಿರಂಗ ಪ್ರಚಾರಕ್ಕೆ ಇವತ್ತು ತೆರೆ ಬೀಳ್ತಾ ಇದೆ. ಬಿಹಾರದ ಗದ್ದುಗೆ ಹಿಡಿಯೋರು ಯಾರು ಅನ್ನುವಂಥ ಚರ್ಚೆ ಸಾಕಷ್ಟು ಕುತೂಹಲವನ್ನ ಹುಟ್ಟಿಸ್ತಾ ಇದೆ, ಸಂಚಲನವನ್ನ ಮೂಡಿಸ್ತಾ ಇದೆ. ಬಿಹಾರದ ಗದ್ದುಗೆ ಏರೋದಕ್ಕೆ ಅಂತ ಪಕ್ಷಗಳೆಲ್ಲವೂ ಕೂಡ ಸಿದ್ಧವಾಗಿ ರ್ಯಾಲಿ, ಪ್ರಚಾರ ಇದೆಲ್ಲದರಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಬೈಕ್ ರ್ಯಾಲಿ ಅಂತೆ, ದೊಡ್ಡ ದೊಡ್ಡ ವೆಹಿಕಲ್ಸ್ಗಳಲ್ಲಿ ರ್ಯಾಲಿ, ಭಾಷಣ ಭರ್ಜರಿಯಾಗೇ ನಡೀತಾ ಇದೆ ಪ್ರಚಾರ. ಇವತ್ತು ಬಿಹಾರದಲ್ಲಿ ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳುತ್ತೆ. ಅಂದ್ರೆ ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ಬೋದು, ಆದ್ರೆ ಬಹಿರಂಗ ಪ್ರಚಾರ ಈ ರೀತಿ ಸಾರ್ವಜನಿಕ ಪ್ರದೇಶಗಳಲ್ಲಿ ಪ್ರಚಾರವನ್ನ ಮಾಡುವಂತಿಲ್ಲ.